ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಒಂದು ಹೆಣ್ಮಗಳ ಶವ, ಒಂದು ಹೆಣ್ಮಗಳ ಹೆಣ ಎಲ್ಲ ಡೋಂಗಿಗಳ, ಸತ್ತು ಬಿದ್ದಿದ್ದಂಥ ಡೋಂಗಿಗಳಿಗೆ ಜೀವ ಬಂದಂಗಾಗಿದೆ. ಏನೋ ಇವರೆಲ್ಲ ಓಡೋಗಿ ಹೆಣ್ಮಗಳನ್ನ ಜೀವ ವಾಪಸ್ ತರ್ತಾ ಇದೀವಿ ನಾಟಕಗಳನ್ನ ಆಡ್ತಾ ಇದಾರೆ. ಎಂಥ ಹಲಾಲ್ಕೋರ್ ಬುದ್ಧಿ ರೀ ಇವ್ರದೆಲ್ಲ. ನಿಮ್ಗೆ ಗೊತ್ತಿದೆ, ಹುಬ್ಳಿಯ ನೇಹ ಅನ್ನೋ ಒಂದು ಹುಡುಗಿ ಅವನ ಪ್ರೇಮಿನೇ ಚುಚ್ಚಿ ಸಾಯಿಸಿದ್ದು. ಇವತ್ತು ದೊಡ್ಡ ಮಟ್ಟದಲ್ಲಿ ಅದನ್ನ ಒಂದಷ್ಟು ಈ ರಕ್ತ ಪಿಪಾಸ ಅಗ್ನಿಭಕ್ಷಕರು ಅಂತಾರೆ. ಈ ಅಗ್ನಿಭಕ್ಷಕರು ದೊಡ್ಡ ಇಡೀ ಕರ್ನಾಟಕಕ್ಕೆ ಬೆಂಕಿ ಹಚ್ಚಿ ಬಿಡಬೇಕು ಅಂತೇಳಿ ಹೊರಟಿದ್ದಾರೆ. ಆದ್ರೆ ಕರ್ನಾಟಕ ಜನ ಅದು ಸ್ಪಂದಿಸಲ್ಲ, ಗೊತ್ತಿದೆ. ಯಾಕೆಂದ್ರೆ ಹೌದು, ಆಕೆನ ಚುಚ್ಚಿ ಸಾಯಿಸಿದ್ದಾನೆ. ಅದಕ್ಕಿಂತ ಮುಂಚೆ ಇಬ್ರು ಪ್ರೀತಿ ಮಾಡ್ತಾ ಇದ್ರು. ಅವ್ರ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದೆ. ಅದು ನೋಡ್ರೆ ಗೊತ್ತಾಗುತ್ತೆ ಇವರು ಬಹಳ ವರ್ಷಗಳಿಂದ ಲವ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ಅದು ಎರಡು ಕುಟುಂಬಗಳಿಗೂ ಗೊತ್ತಿತ್ತು. ಅದು ಹುಡುಗಿ ಮನೆಯವರು ಯಾವ್ಯಾವ ಒತ್ತಡಗಳಿಗೆ ಬೇರೆ ಬೇರೆ ಥರ ಹೇಳ್ತಾವ್ರೋ ಗೊತ್ತಿಲ್ಲ ನನಗೆ, ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಒಂದ್ಸಲ ನಾನು ಫೋನ್ ಮಾಡಿದ್ದ ಹುಡುಗ ಮದುವೆ ಮಾಡ್ಕತ್ತೀನಿ ಅಂತ ಹೇಳಿದ್ದ ಅಂತ ಹೇಳ್ತಾರೆ. ಎಲ್ಲ ಒಂದೇ ಅವ್ನ ಸಾಬಿನ ಕಾರಣಕ್ಕೆ. ಅವ್ನ ಸಾಬ್ರು ಇದನ್ನ ಹಿಂದೂ ಮುಸ್ಲಿಂ ಗಲಾಟೆ, ಚುನಾವಣೆ ಬೇರೆ, ಏನೂ ಇಲ್ಲ ಕಾರಣಗಳು ಇವ್ರಿಗೆ. ಏನೇನೋ ಪ್ಲ್ಯಾನ್ ಮಾಡಿದ್ರು, ಅದಾಗಿಲ್ಲ, ಸಕ್ಸಸ್ ಆಗಿಲ್ಲ. ಇದನ್ನ ಇಟ್ಕೊಂಡು ಬೆಂಕಿ ಹಚ್ಚಬೇಕು ಅಂತ ಎಲ್ಲ ಮನುಷ್ಯ ವಿರೋಧಿಗಳು ಈ ಒಂದು ರೀತಿ ನೀಚಾತಿ ನೀಚ ಮನಸ್ಸಿನ ವಿಕೃತರಲ್ಲ ಇವತ್ತು ಇಡೀ ಅವ್ರ ಮನೆಗೆ ದಿನಕ್ಕೊಬ್ರು ದಿನಕ್ಕೊಬ್ರು ಹೋಗಿ ಸಾಂತ್ವನ ಹೇಳೋ ನೆಪದಲ್ಲಿ ತಮ್ಮ ತೀಟೆಗಳನ್ನು ತೀರ್ಸ್ಕೊತಾ ಇದ್ದಾರೆ. ಎಷ್ಟು ನೀಚ ಮಟ್ಟಕ್ಕೆ ಬಂತು ನೋಡಿ ರಾಜಕಾರಣ ಇವತ್ತು. ನಿಮಗೆ ಗೊತ್ತಿದೆ ಈ ಘಟನೆ ಇದೆಯಲ್ಲ, ಅವರಿಬ್ರು ಪ್ರೀತಿ ಮಾಡ್ತಾ ಇದ್ರು ನಿಜ, ಆಕೆ ಏನೋ ಒಪ್ಪಿಲ್ಲ, ಏನೋ ಡಿಫ್ರೆನ್ಸ್ ಆಯಿತು, ಬೇರೆ ಆದರೂ ಅವನು ಆಕೆನ ಚುಚ್ಚಿ ಸಾಯಿಸ್ತ. ಇದು ಒಂದು ದೇಶಕ್ಕಲ್ಲ, ಒಂದು ಧರ್ಮಕ್ಕಲ್ಲ, ಒಂದು ಜನಾಂಗಕ್ಕಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆ ಈ ವಿಕೃತ ಮನಸ್ಥಿತಿ ಇದೆ. ಇದು ಆತನ ವಿಕೃತ ಮನಸ್ಥಿತಿ. ನಿಮ್ಮ ಕರ್ನಾಟಕದಲ್ಲಿ ಈ ಆಸಿಡ್ ದಾಳಿಗಳಾಗ್ತ ಗೊತ್ತಲ್ಲ, ಇದೇ ವಿಚಾರಕ್ಕೆ ಆಕೆ ನಾನು ಪ್ರೀತಿ ಮಾಡಲ್ಲ ಅನ್ನೋ ಕಾರಣಕ್ಕೋ ಅಥವಾ ಪ್ರೀತಿ ಮಾಡಿ ಕೈ ಕೊಟ್ಲು ಅನ್ನೋ ಕಾರಣಕ್ಕೋ ಬೇರೆ ಬೇರೆ ಈ ಥರ ಕಾರಣಗಳನ್ನ ಇಟ್ಕೊಂಡು ತುಂಬ ಹೆಣ್ಣು ಮಕ್ಕಳ ಮೇಲೆ ಆಸಿಡ್ ದಾಳಿಗಳಾಗ್ತಾ ಇತ್ತು ಕೆಲವೊಂದು 20 ವರ್ಷದ ಹಿಂದೆ. ಇವತ್ತು ಆಸಿಡ್ ದಾಳಿಗಳು ನಿಂತಿದೆ, ಈ ಥರ ಶುರುವಾಗಿದೆ. ಈಗ ಇದನ್ನು ಯಾರೂ ಒಪ್ಪಕ್ಕಾಗಲ್ಲ. ಅಂದರೆ ಇದೊಂದು ರೀತಿಯ ವಿಕೃತ ಮನಸ್ಥಿತಿ ಅದು. ತಾನು ಪ್ರೀತಿ ಮಾಡಿದ ಹುಡುಗಿ ಚೆನ್ನಾಗಿರ್ಬೇಕು, ಅದೇ ಹುಡುಗ ಇರಲಿ ಹುಡುಗ ಆಗಲಿ ಚೆನ್ನಾಗಿರ್ಬೇಕು ಅಂತ ಬಯಸ್ಬೇಕೇ ವಿನಃ ಆಕೆಯನ್ನು ಕೈ ಕೊಟ್ಲು ಅಂದ ತಕ್ಷಣ ಅದನ್ನು ಅವ್ರನ್ನ ಸಾಯಿಸೋದಿದೆಯಲ್ಲ, ಅದು ನಾನು ಅವಾಗಲೇ ಹೇಳ್ದಂಗಿದು ಒಂದು ಕೆಟ್ಟ ಮನಸ್ಥಿತಿ ಇದು. ಅದು ಕಾಲದೇಶವನ್ನು ಮೀರಿ ಎಲ್ಲ ಕಡೆ ಇದೆ. ಅದು ಹೋಗ್ಬೇಕದು, ಅದು ಹೋಗ್ಬೇಕು. ಆದ್ರೆ ಇಲ್ಲಿ ಆತ ಸಿಗಾಕೊಂಡಿದ್ದಾನೆ, ಅರೆಸ್ಟ್ ಮಾಡಿದೀವಿ. ಏನು ಹೋರಾಟ ಮಾಡ್ತಾರೋ ನಂಗೆ ಅರ್ಥ ಆಗ್ತಾ ಇಲ್ಲ. ಬೀದಿಗಿಳಿಬೇಕು, ಹೋರಾಟ ಮಾಡಬೇಕು, ಏನೋ ಆಗೋಗ್ಬಿಡ್ತು, ಲವ್ ಜಿಹಾದ್ ಬಣ್ಣ ಕಟ್ತಾ ಇದಾರಲ್ಲ.
ಆತ ಸಾಯಿಸಿದ್ದು ನಿಜ, ಆತನ ಅರೆಸ್ಟ್ ಮಾಡಿರೋದು ನಿಜ. ಸ್ವತಃ ಆತನ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ, ಕಾನೂನು ಚೌಕಟ್ಟಲ್ಲಿ ಏನು ಶಿಕ್ಷೆ ಇದೆ ಕೊಡಿ, ತನ್ನ ಮಗನ ಕೃತ್ಯವನ್ನ ಆ ಮುಸ್ಲಿಂ ತಂದೆ ತಾಯಿಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಯಾರಾದರೂ ಸಹ ಅವ್ನು ಮಾಡಿ ಸರಿ ಅಂತ ಹೇಳಿದ್ರೆ, ಆತನ ಬೆಂಬಲಿಸಿದ್ರೆ, ಹೌದಪ್ಪ ಏನು ನೀಚರಪ್ಪ ನೀವೆಲ್ಲ, ಇಂಥ ಒಂದು ಕೊಲೆ ಮಾಡಿದನ್ನ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅಂತೇಳಿ ಮುಗಿಬೋದು. ಆದರೆ ಅರೆಸ್ಟ್ ಆಗಿದ್ದಾನೆ ಆತ, ಸ್ವತಃ ಅವ್ರ ತಂದೆ ತಾಯಿ ಹೇಳ್ತಾ ಇದ್ದಾರೆ, ಏನ್ ನಮ್ಮ ಸಂವಿಧಾನದಲ್ಲಿ ಏನು ಶಿಕ್ಷೆ ಇದಕ್ಕೆ ದಯವಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಹೋರಾಟ ಮಾಡ್ತೀರಿ ನೀವು? ಏನಿದೆ ಹೋರಾಟ ಮಾಡಕ್ಕಲ್ಲಿ? ನಾಚಿಕೆ ಆಗವೇನ್ರಿ ನಿಮ್ಗೆ ಒಂದಷ್ಟು ಜನಕ್ಕೆ? ನಡ್ಡಾ ಓಹೋ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಹೋಗೋದಂತೆ, ಅವನು ಯಾವನೋ ಸೂಲಿ ಬೆಲೆ ಅವನು ಹೋಗೋಣಂತೆ. ವಿಜಯ್ ಸಂಕೇಶ್ ಎಲ್ರಿದ್ರು ನೀವೆಲ್ಲ ಎಲ್ಲಿದ್ರಿ ಸ್ವಾಮಿ? ಬನ್ನಿ ಸ್ವಾಮಿ, ಸೌಜನ್ಯ ಗೌಡಳ ಹೆಣ ನಿಮ್ಮನ್ನು ಕಾಯ್ತಾ ಇದೆ, ಬನ್ರಿ. ಪಾಪದ ಮೂಟೆ ನಾಚಿಕೆಟ್ಟವರ, ನಿಮ್ಮದೇ ಪಕ್ಷದಲ್ಲಿ ರಾಜ್ಯಸಭಾ ಮೆಂಬರ್ ಮಾಡ್ಕೊಂಡಿದ್ರಲ್ರಿ, ನಾಚಿಕೆ ಆಗಲ್ವಾ? ಆಗ ಕಚ್ಚಾ ವ್ಯಕ್ತಿಯನ್ನ ನಿಮ್ಮದೇ ಪಕ್ಷದಲ್ಲಿ ರಾಜ್ಯಸಭಾ ಮೆಂಬರ್ ಮಾಡಿದ್ರ, ಅವ್ರ ಕೆಳಗಡೆ ನೂರಾರು ಹೆಣ್ಮಗಳು ಒಂದಲ್ಲ ಬಗಿರಿ ಹೋಗ್ರಿ, ಬಗಿರಿಯಲ್ಲಿ ಎಷ್ಟು ಸಾವಿರ ಅಮಾಯಕ ಹೆಣಗಳು ಸಿಗ್ತವೆ. ಸೌಜನ್ಯಳ ಹೆಣ, ಆ ಡಬಲ್ ಮರ್ಡ್ರು, ಪದ್ಮ, ಈ ಥರ ತುಂಬ ಕಾಯ್ತಾ ಇದೆ ನಿಮ್ಗೋಸ್ಕರ. ಯಾವತ್ತು ಹೋಗೋದು ನಡ್ಡಾ ಅವರೇ ನೀವು? ವಿಜಯ ಸಂಕೇಶ್ವರ ಯಾವತ್ತು ಹೋಗ್ತೀರಿ ನೀವು? ಇಲ್ರಪ್ಪ, ಅಯ್ಯೋ ಲವ್ ಜಿಹಾದ್, ಅದು ಯಾರಪ್ಪ ರೀಲ್ ಮಾಡೋ ಒಂದು ಹುಡುಗಿ, ಅದು ಹೆಣ್ಮಗಳು ಅನ್ನೋ ಕಾರಣಕ್ಕೆ ನಾವು ಜಾಸ್ತಿ ನನಗೆ ಕಟುವಾಗಿ ಮಾತಾಡೋಕ್ಕಾಗಲ್ಲ ನನಗೆ. ಇಲ್ಲಾಂದರೆ ಆ ಹುಡುಗಿ 10 ರೂಪಾಯಿಗೆ 500 ರೂಪಾಯಿ ಆ್ಯಕ್ಟಿಂಗ್ ಮಾಡ್ಬಿಟ್ಲಪ್ಪ, ಏನು ತಾಯಿ ಬಡ್ಕೊಂಡಿದ್ದು ನೀನು, ಬಾಬಾ ಬಾಬಾ ಬಾಬಾ, ನಿಮ್ಮನ್ನ ನಿಮ್ಮ ಹೆಣ್ಮಕ್ಳನ್ನ ಬುರ್ಕ ಹಾಕಿ ಮನೇಲಿ ಕುಡಿಸಿದ್ರ, ನಾವು ಬರ್ತಾ ಇದೀವಿ. ನಿಮ್ಗೆ ಯಾರಾದ್ರೂ ಕಾನೂನು ಮಾಡಿದ್ರೆ ನೀವು ಚಡ್ಡಿ ಹಾಕೊಂಡು ರೀಲ್ಸ್ ಮಾಡಂತ ಹೇಳಿದಾರ? ಹೇಳ್ರಿ ಮೇಡಮ್, ಚಡ್ಡಿ ಹಾಕೊಂಡು ರೀಲ್ಸ್ ಮಾಡಬೇಕು, ಹಿಂಗೆ ಕುಣಿಬೇಕು ಹೇಳಿದಾರ? ನೀವು ಬುರ್ಕ ಹಾಕೊಳ್ಳಿ, ಯಾರು ಬೇಡ ಅಂತಾರೆ? ಹಾಂ, ಯಾರಾದರೂ ಬಂದು ನಿಮಗೆ ಬೆದರಿಸಿದಾರಾ ನೀವು ಚಡ್ಡಿ ಹಾಕೋಬೇಕು ರೀಲ್ಸ್ ಮಾಡಬೇಕು ಅಂತ? ಏನು ತಾಯಿ ನೀನು ಆ್ಯಕ್ಟಿಂಗು? ಮಣಿಪುರದಲ್ಲಿ ಹೆಣ್ಮಗಳನ್ನ ಬೆತ್ತಲೆ ಮಾಡಿರಲ್ರಿ ಮೊನ್ನೆ ಮೊನ್ನೆ ಬೆತ್ತಲೆ ಮಾಡಿದ್ರು. ಎಲ್ಲರಪ್ಪ ಹೋಗಿದ್ರಿ ಈ ಶುರಾದಿಶೂರರು? ಎಲ್ಲಿ ತಾಯಿ ನೀನೆಲ್ಲ ಹೋಗಿದ್ದೆ? ಅದಕ್ಕೆ ಹೆಸರು ಗೊತ್ತಿಲ್ಲ ನನಗೆ, ಯಾರೋ ರೀತ್ ರಾಣಿ ಹೆಸರು ಗೊತ್ತಿಲ್ಲ ನನಗೆ. ಬೆತ್ತಲೆ ಮೆರವಣಿಗೆ ಮಾಡ್ರಿ ಯಾರನ್ನ? ಸೈನಿಕರ ಪತ್ರಿನ, ದೇಶಕ್ಕೋ ದೇಶ ಗಡಿಯನ್ನ ಕಾಯುವ ಸೈನಿಕರ ಹೆಂಡತಿಯರನ್ನ ಬೆತ್ತಲೆ ಮಾಡಿರಲ್ಲಪ್ಪ, ಎಲ್ಲೋಗಿದ್ರಿ ನೀವೆಲ್ಲ? ಇದೇ ಉಡುಪಿಯಲ್ಲಿ 4 ಜನ ಕೊಲೆ ಮಾಡ್ಬಿಟ್ನಲ್ರಿ, ಅವನ ಹೆಸರೇನ್ರಿ ಅವನು? ಪ್ರವೀಣ್. 4 ಜನ ಕೊಲೆ ಮಾಡ್ದ. ತುಮಕೂರಲ್ಲಿ ಪ್ರೀತಿ ಕೊಲೆ ಆಯ್ತು. ಬೆಂಗಳೂರು ರುಕ್ಸಾನ ಅಂತ ಹೇಳ್ಬಿಟ್ಟು ಅದನ್ನ ಪ್ರದೀಪ್ ಅನ್ನೋನು ಕೊಲೆ ಮಾಡ್ದ. ಅದಕ್ಕೆ ಹೇಳಿದ್ದು, ಇದಕ್ಕೆ ನೀವು ಯಾವುದೇ ಒಂದು ಧರ್ಮದ ಬಣ್ಣ ಕಟ್ಟಕ್ಕಾಗಲ್ಲ. ಇದು ವಿಕೃತ ಮನಸ್ಥಿತಿ, ಪ್ರದೀಪಂದು ವಿಕೃತ ಮನಸ್ಥಿತಿ, ಪ್ರವೀಣಂದು ಸಹ. ಇವತ್ತು ಅವನ ಹೆಸರೇನು? ಮುಸ್ಲಿಂ ಹುಡುಗ, ಅವಂದು ವಿಕೃತ ಮನಸ್ಥಿತಿ ಇದು. ಇದಕ್ಕೆ ಜಾತಿ ಜಾತಿ ಧರ್ಮ ಅಂತ ಇಲ್ಲ, ಇದು ಒಂದೇ ನಾಣ್ಯದ ಎರಡು ಮುಖಗಳಿವೆಲ್ಲ.
ಅದು ಬಿಟ್ಟುಬಿಟ್ಟು ಇವತ್ತು ಏನೋ ಒಬ್ಬೊಬ್ಬೊಬ್ಬೊಬ್ಬ ಕಣ್ಣೆದುರುಗಡೆ ಸೌಜನ್ಯ ಹೋರಾಟ ಅಷ್ಟಾಯ್ತು. ಹಿಂದೂ ಹುಡುಗಿ ಅಲ್ವಾ ಆಕೆ? 18 ವರ್ಷದ ಹುಡುಗಿನ, 17 ವರ್ಷದ ಹುಡುಗಿನ ಹರಿದು ಮುಕ್ಕಿ ತಿಂದ್ರಲ್ಲಪ್ಪ, ನಿಮ್ಗೆ ಒಂದು ಚೂರಾರ ನಾಚಿಕೆ ಆಗಲ್ವ? ನಡ್ಡಾ ಅವರೇ ಯಾವ ಮುಖ ಹೊತ್ಕೊಂಡು ಹೋಗ್ತೀರ ನಿಮಗೆ? ನಿಮ್ಮದೇ ಪಕ್ಷದಲ್ಲಿ ಕೂತ್ಕೊಂಡು ರಾಜ್ಯಸಭಾ MP ಮಾಡ್ಕೊಂಡು ಕೂತಿದ್ರಲ್ಲಿ ನೀವು ನೈತಿಕತೆ ಏನಿದೆ ನಿಮಗೆ? ಯಾವ ನೈತಿಕತೆ ಇದೆ? ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು ನಾಚಿಕೆಟ್ಟವರು. ಆಯಿತು, BJPಯ ಉನ್ನತ ಮಟ್ಟದ ರಾಜಕಾರಣಿಗೆ ಮಕ್ಕಳ ಯಾರ ಮದುವೆ ಆಗಿರೋದು? ಇದೇ ಮುಸ್ಲಿಮರು ಮದುವೆ ಆಗಿದ್ರಲ್ರಿ. ಮುಸ್ಲಿಂ ಗಂಡಸರನ್ನ BJPಯ ಉನ್ನತ ಮಟ್ಟದ ಬಹಳ ಲೀಡರ ಮಕ್ಕಳುಗಳು ಮದುವೆ ಆಗಿರೋದು ಯಾರನ್ನಪ್ಪ? ಅದು ಕಣ್ಣಿಗೆ ಕಾಣ್ತಾ ಇಲ್ವ ನಿಮಗೆ? ಈ ಚುನಾವಣೆಗೋಸ್ಕರ ಇಷ್ಟು ಏನು ಇಡೀ ಪ್ರಪಂಚದಲ್ಲಿ ದೊಡ್ಡ ಸಂಘಟನೆ ಅಂತ ಹೇಳ್ಕೊಳುವ ಸಂಘಿಗಳು, ಬಹಳ ದೊಡ್ಡ ಪಕ್ಷ ಅಂತ ಹೇಳುವವರು, ವಿಶ್ವಗುರು ಅಂತ ಹೇಳ್ಕೊಳೋರು, ಚುನಾವಣೆ ಸಂದರ್ಭದಲ್ಲಿ 10 ವರ್ಷ ಏನು ಕಿಸ್ ದಬಾಕಿದೀವಿ ಅಂತೇಳಿ ಚುನಾವಣೆಗೆ ಹೋಗ್ತಾರೋ, ಬಕಪಕ್ಷಿಗಳ ತರ ಕಾಯ್ತಾ ಇದ್ರಲ್ರಿ, ಇದೊಂದು ಸಿಗ್ಲಿ ಅಂತ ಬಕಪಕ್ಷಿಗಳ ತರ ಕಾಯ್ಕೊಂಡು ಕುತ್ಕೊಂಡು ಇದನ್ನ ಹೆಣ ಇಟ್ಕೊಂಡು ಒಂದು ಹೆಣ್ಣುಮಗಳು ಹೆಣ ಇಟ್ಕೊಂಡು ರಾಜಕಾರಣ ಮಾಡುವ ದುರ್ಗತಿ ಬಂದ್ರಲ್ಲ, ಇವ್ರ ಯೋಗ್ಯತೆ ಅರ್ಥ ಮಾಡ್ಕೊ. ಎಂಥ ಕಚಡಗಳಿವ್ರು, ಇಂಥ ದುರ್ಗತಿ ಬಂದ್ಬಿಟ್ರಲ್ಲಪ್ಪ. ಹೆಣ ಇಟ್ಕೊಂಡು ರಾಜಕಾರಣ ಮಾಡೋಂಥ ಯೋಗ್ಯತೆ. 10 ವರ್ಷ ಏನು ಕಿಸ್ ದಬಾಕಿದೆ ಅಂತ ಹೇಳ್ರಿ, ಇದೆಲ್ಲ ಈ ಮಟ್ಟಕ್ಕೆ ಬಂದ್ಬಿಟ್ರ ನೀವು? ಎಷ್ಟು ಅಲ್ಲ, ಹೆಂಗ್ ಸೌಜನ್ಯದ ಒಂದು ಕಣ್ಣು ಮುಂದಿದೆಯಲ್ರಿ, ಬನ್ರಿ ಮತ್ತೆ ಸೌಜನ್ಯ ಹುಡುಗಿ ಮಾತಾಡ್ರಪ್ಪ ಹಂಗಾರೆ. ಎಷ್ಟು ಜನ ಮಾತಾಡ್ತೀರ? ನರ ಇಲ್ವಾ ನಿಮಗೆ? ಯೋಗ್ಯತೆ ಇಲ್ವಾ ನಿಮಗೆ ಸೌಜನ್ಯ ಬಗ್ಗೆ ಮಾತಾಡಕ್ಕೆ ನಿಮಗೆ? ಆಕೆ ಹಿಂದೂ ಅಲ್ವಾ ಹಂಗಾರೆ? ಅಂದ್ರೆ ಒಕ್ಕಲಿಗರ ಹುಡುಗಿ ಹಿಂದೂಗಳಲ್ಲ, ಒಕ್ಕಲಿಗರ ಹೆಣ್ಮಗಳು ಹಿಂದೂ ನೋಡ್ರಪ್ಪ, ಒಕ್ಕಲಿಗರು ಹೇಳ್ತಾರ ಇವರೆಲ್ಲ, ನೀವು ಒಕ್ಕಲಿಗರ ಹುಡುಗಿ ಹಿಂದೂಗಳಲ್ಲ ಅಂತ. ನೀವು ಹಿಂದೂಗಳ ಬಗ್ಗೆನೇ ಹೋರಾಟ ಮಾಡಿದ್ರು, ಹಿಂದೂಗಳ ಬಗ್ಗೆನೇ. ಅದ್ಯಾವುದೋ ಅದೇ ಹೇಳಿದ್ನಲ್ಲ, ಆ ರೀಲ್ಸ್ ಮಾಡೋ ಹುಡುಗಿ ಏನು ಬಿಡ್ಕೊಂಡಿದ್ದೇನು, ಏನು ಆ್ಯಕ್ಟಿಂಗ್, ಅಬ್ಬಬ್ಬಬ್ಬಬ್ಬಬ್ಬ. ಆಮೇಲೆ ನೋಡಿ ಚಡ್ಡಿ ಚಡ್ಡಿ ಹಾಕೊಂಡು ಎಲ್ಲ ಕಡೆ ಕುಣಿತಾ ಇದೀಯ. ಬಟ್ಟೆ ಬಗ್ಗೆ ನನಗೇನು ತಕರಾರಿಲ್ಲ, ನಿಮ್ಮ ಇಷ್ಟ ಬಂದು ಬಟ್ಟೆ ಹಾಕೋಬೋದು. ನಿಮ್ಮನ್ನ ಬುರ್ಕ ಹಾಕೊಂಡು ನಿಮ್ಮನ್ನ ಹೆಣ್ಮಕ್ಳು ಒಳಗವ್ರೆ, ನಾವು ಬೀದಿಲಿದ್ದೀವಿ, ನಿನಗೆ ಯಾರಕ್ಕ ಬೀದಿ ಬಂದು ಕುಣಿ ಅಂತ ಹೇಳಿದ್ರು? ನೀನು ಬುರ್ಕನಾರ ಹಾಕು, ಇಷ್ಟ ಬಂದು ಹಾಕು, ಮೈ ತುಂಬ ಸೀರೆ ಉಟ್ಕೋ, ಯಾರು ಕೇಳಲ್ಲ. ಮತ್ತು ಈ ನಾಟಕಗಳು, ಮತ್ತು ಇನ್ನೊಂದು ಅದ್ಯಾವುದೋ ಸಿನಿಮಾ ನಟಿ ಪೂರ್ಣ ಚೆನ್ನ, ಯಾರೋ ಹೆಸರು ಸರ ಬರಲ್ಲ ನನಗೆ, ಅದೆಲ್ಲ ಶಿವಾಜಿನಗರ ಅಲ್ಲೆಲ್ಲ ಊಟ ಮಾಡಕ್ಕೆ ಹೋಗಿದ್ರಂತೆ. ಅಲ್ಲಿ ಯಾರೋ ಒಂದಿಬ್ರು ಬಂದು ಚೈನು, ಗಂಡನ ಚೈನು ಕಿತ್ಕೊಳಕ್ ಬಂದ್ರಂತೆ. ಅವ್ರು ಹೇಳ್ತಾರೆ, ಹೊರಗಡೆ ಬಂದು ಹೇಳ್ತಾವ್ರೆ, ನಾವು ಪಾಕಿಸ್ತಾನದಲ್ಲಿ ಬದುಕಿದೀವ. ಅಯ್ಯೋ ತಾಯಿ, ನೀನೇ ಹೇಳ್ತಾ ಇದೀಯಾ ಅವ್ನ್ ಚೈನ್ ಕಳ್ಳ, ಇವಳು ಗಂಡನ ಚೈನ್ ಕದಿಯಕ್ಕೆ ಬಂದಿದ್ದ ಅಂತ ಹೇಳ್ಬಿಟ್ಟು. ಕಳ್ಳನ್ ಕಳ್ಳನ್ ಥರ ನೋಡು, ಅದಕ್ಕೆ ಧರ್ಮ ಯಾಕೆ ತರ್ತಿ ಇಲ್ಲಿ? ಅವ್ನು ಕಳ್ಳ ತಾನೆ, ಕಳ್ಳ ಅಂತ ನೋಡು, ಅದಕ್ಕೆ ಯಾಕೆ ಧರ್ಮ ತರ್ತೀಯ? ಎಷ್ಟು ಪೇಮೆಂಟ್ ತೊಗೊಂಡಿದ್ರು ನೀವೆಲ್ಲ ಇಷ್ಟು ಚೆನ್ನಾಗಿ ನಾಟಕ? ಯಾಕಂದ್ರೆ ಇವರಿಗೆ ಸಿನಿಮಾದಲ್ಲಂತೂ ಮಾಡೋಕ್ಕೆ ಚಾನ್ಸ್ ಅವಕಾಶಗಳ ಇಲ್ಲ, ಯಾರು ಕೊಡ್ತಾ ಇಲ್ಲ. ಅದಕ್ಕೆ ಈ ಥರ ಎಲೆಕ್ಷನ್ ಟೈಮಲ್ಲಿ ನೀವು ಸಿನಿಮಾಗಳು ಮಾಡ್ತಾ ಇದ್ದೀರಾ? ಫಸ್ಟು ಮನುಷ್ಯತ್ವ ಬೆಳೆಸ್ಕೊಳ್ರಿ.
ನಿಮ್ಮ ಆತ್ಮ ಮುಟ್ಟು ನೋಡ್ಕೊಳ್ಳಿ ನೀವೇನು ಮಾತಾಡ್ತಾ ಇದ್ದೀರ ಅಂತ. ಎಲ್ಲರೂ ಒಂದಿವ್ಸ ಸಾಯದೆ, ಯಾವನೇನು ಶಾಶ್ವತ ಗೂಟ ಹೊಡ್ಕೊಂಡಿರಲ್ಲ. ಅದ್ರ ನಡುವೆ ಇಷ್ಟೊಂದು ಕಚಡ ಮನಸ್ಥಿತಿ ಬರಬಾರ್ದು. ಸ್ವತಃ ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದವರು ಸಹ ಅವ್ರ ಮನೆಗೆ ಹೋಗಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. ಯಾರು ಏನು ಅವ್ನು ಮಾಡಿದ ಸರಿ ಅಂತೇಳಿ ಸಮರ್ಥನೆ ಮಾಡ್ತಾ ಇಲ್ಲ. ಒಬ್ಬರನ್ನ ತೋರಿಸ್ರಿ, ಒಬ್ಬರೇ ಒಬ್ರು ಅವ್ನು ಮಾಡಿದ ಸರಿ ಸಮರ್ಥನೆ ಮಾಡ್ತಾ ಇರೋದು. ಮತ್ತೆ ಯಾರ ವಿರುದ್ಧ ಹೋರಾಟ ಮಾಡ್ತೀರಾ? ಅಥವಾ ಸರ್ಕಾರ ವಿರುದ್ಧ ಮಾಡ್ಬೇಕು ಅಂದ್ರೆ ಅವನೇನೋ ಅರೆಸ್ಟ್ ಮಾಡಿಲ್ಲ, ಅವ್ನು ಸಿಕ್ಕಿಲ್ಲ ಅಂದ್ರೆ ಸರಿಯಪ್ಪ, ಅವ್ನು ಅರೆಸ್ಟ್ ಮಾಡಿದ್ದಾರೆ, ನಮ್ಮ ಕಾನೂನು ಇದೆ. ಕೆಲವರು ಹೇಳ್ತಾರೆ ನಮ್ಮನ್ನು ಹೊರಗಡೆ ಕೊಟ್ಬಿಡಿ, ನಾವು ಕೊಚ್ಚಾಕ್ಬಿಡ್ತೀವಿ, ಕಡ್ದಾಕ್ಬಿಡ್ತೀವಿ. ನಮ್ಮ ಕಾನೂನು ಇದೆ ಸ್ವಾಮಿ, ನಮ್ಮ ಸಂವಿಧಾನಕ್ಕೆ ಬೆಲೆ ಇಲ್ವಾ? ನಾವೇ ಮಾಡ್ಕೊಂಡಿರುವ ಕಾನೂನಿಗೆ ಸಂವಿಧಾನಕ್ಕೆ ಬೆಲೆ ಇಲ್ವಾ? ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನು ಕೊಂದಂಥ ಹುಳನ್ನು ಸಹ, ಭಯೋತ್ಪಾದಕ ಗುಡಿಸೆಯನ್ನು ಸಹ ಅವತ್ತು ಬೇಕಾದ್ರೆ ಸಾರ್ವಜನಿಕ ಕಲ್ಲೊಡೆದು ಸಾಯಿಸ್ಬಿಡ್ತಾ ಇದ್ರು. ಕಾನೂನು ಪ್ರಕಾರವಾಗಿ ಅವನಿಗೊಂದು ಅವಕಾಶ ಕೊಟ್ಟು ಅವನ ಹೇಳಿಕೆ ತಗೊಂಡು ಗಲ್ಲಿಗೆ ಹಾಕಿದ್ರು. ಇವತ್ತು ಅಷ್ಟೇ, ನಾನು ಗಲ್ಲಿಗೆ ಹಾಕ್ಬೇಕ ಕಾನೂನು ಇದ್ರೆ ಹಾಕಿ ಗಲ್ಲಿಗೆ, ಯಾರು ಬೇಡ ಅಂತ ಅವ್ರು ಯಾರು ತಡೆದಿಲ್ಲ. ನಮ್ಮ ಕಾನೂನು ಚೌಕಟ್ಟಲ್ಲಿ ಹೋಗ್ಬೇಕು, ನಾವೇ ಮಾಡ್ಕೊಂಡಿರೋ ಕಾನೂನು. ಇಲ್ಲಾಂದ್ರೆ ಹೊರಗೆ ಕೊಟ್ಬಿಡಿ, ಕಲ್ಲು ಹೊಡಿತೀವಿ ಪಲ್ಲು ಹೊಡಿತೀವಿ ಅಂದರೆ ಅದು ಸಂವಿಧಾನ ವಿರೋಧಿ ಆಗುತ್ತೆ. ಬನ್ನಿ, ದಯವಿಟ್ಟು ಈ ಮನಸ್ಥಿತಿಗಳು ಕರಾವಳಿ ಭಾಗಕ್ಕೆ ಹೋಗಿ ನೇತ್ರಾವತಿ ದಂಡೆಯಲ್ಲಿ ಕಾಯ್ತಾ ಇದ್ದಾವೆ ಹಲವಾರು ಅತೃಪ್ತ ಆತ್ಮಗಳು, ಹೆಣಗಳು, ಪಾಪ ಅಮಾಯಕ ಹೆಣ್ಮಕ್ಳು ಕಾಯ್ತಾ ಇದ್ದಾವೆ. ಯಾವತ್ತು ನಡ್ಡಾ ಅವರೇ ನೀವು ಹೋಗೋದು ಇವತ್ತು? ದಯವಿಟ್ಟು ಹೇಳಿ. ಇವತ್ತೆಲ್ಲ ಹರ್ಚ್ಕೊಂಡವರು ವಿಜಯ ಸಂಕೇಶ್ವರ್ ಇರ್ಬೋದು, ನಾವು ಸೂಲಿಬೆಲೆ ಇರ್ಬೋದು, ತುಂಬ ಜನ ಒಬ್ರು ತಪ್ಪು ಒಬ್ರು ತಪ್ಪು ಏನು ಹೋಗ್ಬಿಟ್ರಲ್ಲ ನೀವೆಲ್ಲ. ನೇತ್ರಾವತಿಯ ಸುತ್ತಮುತ್ತ ಅಲ್ಲಲ್ಲಿ ಮರಗಳಲ್ಲಿ ನೇತಾಕೊಂಡ್ರು ಅತೃಪ್ತ ಆತ್ಮಗಳು. ಅವಕ್ಕೆ ನಿಮ್ಮದೇ ಭಾಷೆ ಹೇಳ್ಬೇಕಂದ್ರೆ ಮೋಕ್ಷ ಇಲ್ದಲೆ, ನಮ್ಮ ದೃಷ್ಟಿಯಲ್ಲಿ ಹೇಳ್ಬೇಕು ನ್ಯಾಯ ಸಿಗ್ದಲೆ, ನಿಮ್ಮ ಭಾಷೆಯಲ್ಲಿ ಮೋಕ್ಷ, ನನ್ನ ದೃಷ್ಟಿಯಲ್ಲಿ ನ್ಯಾಯ ಸಿಗ್ದಲೆ ಅತೃಪ್ತ ಆತ್ಮಗಳು ನೇತಾಡ್ತಾ ಇದ್ದಾವೆ. ದಯವಿಟ್ಟು ಯಾವತ್ತು ಹೋಗ್ತೀರಾ ಹೇಳಿ. ನಮಸ್ಕಾರ.